ದರ್ಶನ್ ಸುದೀಪ್ ಫ್ಯಾನ್ಸ್ ಮಧ್ಯೆ ಓಪನ್ ವಾರ್ ಶುರುವಾಗಿದೆ. ಅದರಲ್ಲೂ ಸುದೀಪ್ ಮತ್ತು ವಿಜಯಲಕ್ಷ್ಮಿ ದರ್ಶನ್ ಡೈಲಾಗ್ ಕೇಳಿದ ಮೇಲೆ ಫ್ಯಾನ್ಸ್ ಇನ್ನಷ್ಟು ರೊಚ್ಚಿಗೆದ್ದಿದ್ದಾರೆ. ಇದನ್ನೆಲ್ಲ ನೋಡಿದಾಗ ಈ ಅಭಿಮಾನಿಗಳ ಜಗಳಕ್ಕೆ ಕಾರಣ ಯಾರು, ಏನು ಅಂತ ನೋಡ್ತಾ ಹೋದ್ರೆ ಮೊದಲ ವಿಲನ್ ಆಗಿ ಕಾಣಿಸೋದು ಡೆವಿಲ್ ಟೀಮ್ ಮತ್ತು ದರ್ಶನ್ ಫ್ಯಾನ್ಸ್. ಮೊದಲಿಗೆ ಡೆವಿಲ್ ಟೀಮ್ ಮಾಡಿದ್ದೇನು ಅಂತ ನೋಡೋಣ. The devil release ಆಯ್ತಲ್ಲ, ಚಿತ್ರದ ಕಥೆ, ಪ್ರೆಸೆಂಟೇಷನ್, ಚಿತ್ರದ ಇತರೆ ಕಲಾವಿದರು, ಮ್ಯೂಸಿಕ್ ಇತ್ಯಾದಿಗಳ ಬಗ್ಗೆ ಚಿತ್ರತಂಡ ಮಾತನಾಡಿದ್ದು ಕಡಿಮೆ. ಚಿತ್ರ ನೋಡಿ ಬಂದ ಅಭಿಮಾನಿಗಳು ಕೂಡ ಚಿತ್ರದ ಬಗ್ಗೆ ಮಾತನಾಡಿದ್ದಕ್ಕಿಂತ ಬೇರೆ ಬೇರೆ ನಟರನ್ನ ಹೊಡಿತೀವಿ, ಬಡಿತೀವಿ, ಅವ್ರ ಸಿನಿಮಾ ಸೋಲಿಸ್ತೀವಿ ಅಂತಾನೆ ಮಾತಾಡ್ತಾ ಹೋದರು. ಚಿತ್ರದ ನಾಯಕಿ ರಚನಾ ರೈ, ಪೋಷಕ ನಟರಾದ ಅಚ್ಯುತ್ ಕುಮಾರ್, ಮಹೇಶ್ ಮಂಜ್ರೇಕರ್ ಮೊದಲಾದವರ ಬಗ್ಗೆ ಒಂದು ಮಾತು ಬರಲಿಲ್ಲ. ವಿಜಯಲಕ್ಷ್ಮಿ ದರ್ಶನ್ ಅವರು ಮುಕ್ಕಾಲು ಗಂಟೆ ಇಂಟರ್ವ್ಯೂ ಕೊಟ್ರಲ್ಲ, ಬೇಕಾದರೆ ತೆಗೆದು ನೋಡಿ. The devil ಚಿತ್ರದ ಬಗ್ಗೆ ಇಡೀ ಸಂದರ್ಶನದಲ್ಲಿ ಇರೋದು ಮೂರು ಮುಕ್ಕಾಲು ನಿಮಿಷ ಅಷ್ಟೇ. ಮಿಕ್ಕಿದ್ದೆಲ್ಲ ನಮ್ಮ ಫ್ಯಾನ್ಸ್ ಹಂಗೆ, ನಮ್ಮ ಫ್ಯಾನ್ಸ್ ಹಿಂಗೆ ಅನ್ನೋ ತಮ್ಮ ಮೇಲಿನ ಆರೋಪಗಳಿಗೆ ಉತ್ತರ ಕೊಡ್ತಾ ಹೋದರು. ಅದಕ್ಕೆ ತಕ್ಕಂತೆ ಅವರ ಅಭಿಮಾನಿಗಳು ಕೂಡ ಬೇರೆ ನಟರ ಅಭಿಮಾನಿಗಳನ್ನು ಕೆಣಕ್ತಾನೆ ಹೋದರು. ಡೆವಿಲ್ ಚಿತ್ರದ ಬಗ್ಗೆ ಪಾಸಿಟಿವ್ ಪ್ರಚಾರ ನಡೀಲೇ ಇಲ್ಲ. ಪ್ರತಿದಿನ ಕಂಡ ಕಂಡವರನ್ನೆಲ್ಲ ಕೆಟ್ಟ ಕೊಳಕಾಗಿ ಬೈತಾ ಕೂತ್ಕೊಂಡ್ರೆ ಏನಾಗುತ್ತೋ ಅದೇ ಆಗಿದೆ. ಹಾಗಂತ ಈಗಲಾದರೂ ಬುದ್ಧಿ ಕಲ್ತಿದ್ದಾರಾ? ಅದೂ ಇಲ್ಲ. ವಿಜಯಲಕ್ಷ್ಮಿ ದರ್ಶನ್ ಅವರು ಡೆವಿಲ್ ಚಿತ್ರದ ಬಗ್ಗೆ ಮಾತನಾಡೋದು ಬಿಟ್ಟು ಸುದೀಪ್ ಕೌಂಟರ್ಗೆ ಉತ್ತರ ಕೊಟ್ಟಿದ್ದಾರೆ. ಇಷ್ಟಕ್ಕೂ ಸುದೀಪ್ ಅಷ್ಟೊಂದು ಟ್ರಿಗರ್ ಆಗಿದ್ದೇಕೆ ಅಂದರೆ, ಸುದೀಪ್ ಅವರ ಮಾರ್ಕ್ ಕ್ರಿಸ್ಮಸ್ಸಿಗೆ ರಿಲೀಸ್ ಆಗ್ತಿದೆ. ಮಾರ್ಕ್ ಚಿತ್ರದಲ್ಲಿ ಸುದೀಪ್ ಹೀರೋ, ನಿರ್ಮಾಣದಲ್ಲೂ ಕೈ ಜೋಡಿಸಿದೆ. ಜೊತೆಗೆ ಸುದೀಪ್ ಅವರ ಮಗಳು ಸಾನ್ವಿ ಕೂಡ ಗಾಯಕಿಯಾಗಿ ಚಿತ್ರದಲ್ಲಿದ್ದಾರೆ. ಮಸ್ತ್ ಮಲೈಕಾ ಹಾಡಿನ ಮೂಲಕ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಹಾಡು ಚೆನ್ನಾಗಿದೆ. ಆದರೆ ದರ್ಶನ್ ಫ್ಯಾನ್ಸ್ ಅಂತ ಹೇಳಿಕೊಂಡ ಜನ ಸುದೀಪ್ ಅವರ ಮಗಳು ಸಾನ್ವಿ ಅವರ ಬಗ್ಗೆ ಕೆಟ್ಟದಾಗಿ ಕಮೆಂಟ್ ಮಾಡಿದ್ದಾರೆ. ಬಹುಶಃ ಸುದೀಪ್ ಅವರನ್ನ ಈ ವಿಷಯ ಕೆಣಕಿರೋ ಹಾಗೆ ಕಾಣ್ತಾ ಇದೆ. ಒಟ್ಟಿನಲ್ಲಿ ವರ್ಷದ ಕೊನೆಯಲ್ಲಿ ಕನ್ನಡ ಚಿತ್ರರಂಗಕ್ಕೆ ಬೇಕಿತ್ತೋ ಬೇಕಿಲ್ದೇನೋ ಫ್ಯಾನ್ಸ್ ವಾರ್ ಶುರುವಾಗ್ಬಿಟ್ಟಿದೆ. ಸಿನಿಮಾ ರಿಲೀಸ್ ಆದಾಗ ಆಗುವಾಗ ತಮ್ಮ ತಮ್ಮ ಸಿನಿಮಾ ಪ್ರಮೋಷನ್ ಮಾಡಿಕೊಂಡ್ರೆ ಓಕೆ. ಆದರೆ ತಮ್ಮ ಸಿನಿಮಾ ಬಿಟ್ಟು ಇನ್ಯಾವತ್ತೋ ಬರೋ ಬೇರೆ ನಟರ ಸಿನಿಮಾನ, ಹಿಂದೆ ಯಾವತ್ತೋ ಬಂದು ಹೋಗಿದ್ದ ಇನ್ನೊಬ್ಬ ನಟ ನಟಿಯರ ಸಿನಿಮಾನ ಬೈಯೋದೇ ವೃತ್ತಿ ಆದರೆ ಹೀಗೆಲ್ಲ ಆಗುತ್ತೆ.